Hi guys, welcome back to our YouTube channel. Guys, ಇವತ್ತಿನ ಡೇ ಏನಂದರೆ, ಇವತ್ತೊಂದು ಫಂಕ್ಷನ್ ಇದೆ, ಫ್ಯಾಮಿಲಿ ಫಂಕ್ಷನ್. ಹೋಗ್ತಾ ಇದ್ದೀವಿ, ಮನೆ ಗೃಹಪ್ರವೇಶ. ನಾನು ಮತ್ತು ದರ್ಶು ಅವರು, ಅಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇರ್ತಾರೆ.
ಹಾಯ್.
ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇರ್ತಾರೆ. ನಿಮಗೂ ಪರಿಚಯ ಮಾಡ್ಕೊಡ್ತೀನಿ ಗೈಸ್. ಹೇಗಿರುತ್ತೆ ಫಂಕ್ಷನ್ ನೋಡೋಣ ಬನ್ನಿ ಗೈಸ್. ನೋಡಿ ಗೈಸ್, ಈ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಇದು ನಮ್ಮ ಹುಲಿ ಇದ್ದಂಗೆ, ಫಸ್ಟ್ ಹುಲಿ ಅಲ್ವಾ ಚೆನ್ನಮ್ಮ? ಬರಲಿ ಬರಲಿ ಆಚೆ. ಗೈಸ್, ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ.
ಹೊರಟಿ ಮನೆಗೆ ಬಂದ್ವಿ ನೋಡಿ. ಮನೆಯಲ್ಲೂ ರೆಡಿ ಆಗೋದು ಸಾಕಾಗಿಲ್ಲ ಅಂತ ಇಲ್ಲೂ ಬಂದು ರೆಡಿ ಆಗ್ತಾ ಇದ್ದಾಳೆ ಈ ಹುಡುಗಿರೋ. ಈ ಮನೆ ಬಂದು ನಮ್ಮ ಚಿಕ್ಕಪ್ಪರ್ದು, ಅಂದರೆ ಮಧ್ಯ ಚಿಕ್ಕಪ್ಪರ್ದು. ಮತ್ತು ಇನ್ನೂ ಒಂದು ಮನೆ ಇದೆ, ಮನೆ ತೋರಿಸ್ತೀನಿ ನಿಮಗೆ. ನೋಡಿ, ನಮ್ಮ ಹುಲಿ ಹುಲಿ ನಿಲ್ಸಿದ್ದೀನಿ. ಇದು ನಮ್ಮ ಕೊನೆ ಚಿಕ್ಕಪ್ಪರ್ದು ಮನೆ. ನೋಡಿ, ನನ್ನ ತಮ್ಮ ಸ್ನಾನ ಮಾಡಿ ರೆಡಿ ಮಾಡಿ ಕರ್ಕೋಬೇಕು ಫಂಕ್ಷನ್ಗೆ. ಬಂದೇನ ಗುಂಡ?
ಯಾರು?
ನಮ್ಮ ಚಿಕ್ಕಮ್ಮ. ಅಣ್ಣನ ಮಾತು ಕೇಳಲ್ಲ ನೀನೀಗ.
ನೋಡಿ ಗೈಸ್, ಊರಿಗೆ ಬಂದ್ವಿ. ಇವನು ನನ್ನ ಪುಟ್ಟು ಮೈದ್ನ, ಪುಟ್ಟು ಮೈದ್ನ ಗುಂಡಾಡಿ ಅಂತ ಅಲ್ವೇ ಮೈದ್ನ?
ಹ್ಞೂ, ಎತ್ಕೊಬತ್ತಡಿ.
ಪುಟಾಣಿ ಮೈದ್ನ. ನಾನು ಯಾರು?
ಏನಾಗ್ಬೇಕು ನಿನ್ಗೆ?
ನಾನು ಯಾರು ಮಗ್ನೆ?
ಯಾರು ಹೇಳ್ಬಿಡು ಹೇಳ್ಬಿಡು ಅದಕ್ಕೆ.
ಹೇಳ್ಬಿಡಪ್ಪ, ಹೇಳು.
ಹೇಳ್ಬಿಡು.
ಅಲ್ಲಡೆ.
ಹೇಳಿದ್ರೆ ಚಾಕಿ ಕೊಡಿಸ್ತೀನಿ.
ಓ ಸೂಪರ್
ಹಾಂ,
ಚಾಕಿ
ವಾ.
ಯಾರು ನಾನು?
ಹೇಳ್ಬಿಡು.
ಹಾಂ, ಮೈಲೆ ಕೊಡ್ತಾನೆ ಗೈಸ್.
ಹೇಳ್ಬಿಡು.
ಗೈಸ್, ಇದೇ ನಮ್ಮ ಹಳೆ ಮನೆ. ಇದು ಫುಲ್ಲು ನಮ್ಮ ಒಟಾರನೇ ಇದೆ.
ನಾನು ಚಿಕ್ಕ ಏಜಲ್ಲಿದ್ದಾಗ ಇದನ್ನ ಮುಡ್ಸೋಕೆ ಆರ್ತಿದ್ದೆ ಇಲ್ಲಿಂದ ಮೇಲ್ಕೆ.
ಹ್ಮ್ ಹಾಂ ಹಾಂ ದರ್ಶ ಅವರು ಚಿಕ್ಕ ವಯಸ್ಸಲ್ಲಿ ಇಲ್ಲೇ ಬೆಳೆದು ಹುಟ್ಟಿದ್ದು.
ಇವಾಗ ನನ್ ತಲೆ ಹೊಡಿತಾ ಇತ್ತದು.
ನಮ್ಮ ಅವ್ವರು ಯಾವಾಗ ತೀರೋದ್ರು ಗೈಸ್, ಅವಾಗ ನಾವು ಸಿಟಿ ಕಡೆ ಹೋಗಿದ್ದು. ಅಲ್ಲಿವರೆಗೂ ದರ್ಶ ಅವ್ರು ಇಲ್ಲೇ ಇದ್ದಿದ್ದು. ನೋಡಿ, ಇದು ನಮ್ಮ ದೊಡ್ಡ ಮಾವವ್ರ ಮನೆ.
ದೊಡ್ಡ ಮಾವ ಅಲ್ಲ, ಮಧ್ಯ ಚಿಕ್ಕಪ್ಪರ್ದು ಮನೆ ಇದು.
ಹೌದೇ, ಅದನ್ನೇ ನಂಗೆ ದೊಡ್ಡ ಮಾವ ಆಗ್ಬೇಕು. ಇದು ನಮ್ಮ ಮಾವವ್ರ ಮನೆ.
ಅದಾದ್ಮೇಲೆ ಇದು ನಮ್ಮನೆ. ಬೀಗ ಹಾಕೈತೆ, ಅಜ್ಜಿ ಬರ್ಬೇಕು.
ಇದು ನಮ್ಮ ಮಾವವ್ರ ಮನೆ ಗೈಸ್. ಬೀಗ ಹಾಕಿದೆ, ಅಜ್ಜಿ ಈಚೆ ಹೋಗಿದ್ದಾರೆ, ತೋರಿಸ್ತೀನಿ.
ಇದು
ಇದು ಲಾಸ್ಟ್ನೇ ಮಾವವ್ರ ಮನೆ. ನಮ್ಮ ಚಿಕ್ಕ ಮಾವ, ನಮ್ಮ ಚಿಕ್ಕ ಮಾವವ್ರದ್ದು ಮನೆ ಇರಬೇಕಾಗಿತ್ತು, ಉಳಿಸಿದ್ದಾರೆ.
ಲಾಸ್ಟ್ ನಮ್ ಚಿಕ್ಕಪ್ಪರ ಮನೆ.
ಖಾಲಿ ಸೈಟ್ ಇದೆ.
ಮತ್ತೆ
ಹಿಂಗೆ ಹೋದ್ರೆ ಇತ್ಲು.
ಎಲ್ರ ಮನೆ ತರ ಇತ್ಲು.
ಇದರಲ್ಲೂ ಮೂರು ಭಾಗ ಇದೆ ಗೈಸ್. ನಮ್ಮ ಮಾವವ್ರಿಗೆ, ಚಿಕ್ಕ ಮಾವವ್ರಿಗೆ, ಅದಕ್ಕಿಂತ ಚಿಕ್ಕ ಮಾವವ್ರಿಗೆ ಮೂರು ಭಾಗ. ಅಲ್ಲಿವರೆಗೂ ಇದೆ. ಅಲ್ಲಿ ಮನೆ ಎಂಡಿಂಗ್ ಕಾಣಿಸ್ತಿದೆಯಲ್ಲ ಗೈಸ್, ಅಲ್ಲಿವರೆಗೂ ನಮ್ಮದೇ ಸೈಟ್ ಇದು. ಇನ್ನೇನು ಚಿನ್ನಮ್ಮ ಮೆಮೊರಿ ಇಲ್ಲೆಲ್ಲ?
ಏನೈತೆ, ಚಿಕ್ಕ ಏಜಲ್ಲಿ ಇಲ್ಲೆಲ್ಲ ದನ ಕಟ್ಟಾಕ್ತಿದ್ದೋ ಅಪ್ಪ ಇದ್ದಾಗ.
ಹಾಂ. ಹಾಂ.
ಸೀಪೆಹಣ್ಣು ಮರ ಇತ್ತು, ತೆಂಗಿನ ಮರ ಇತ್ತು.
ಹಾಂ ಹಾಂ ಹಾಂ.
ಅದು ಅಪ್ಪ, ನಾನು, ಅಪ್ಪ ಇನ್ನೇನ್ ತೀರೋ ಒಂದ್ 15 ದಿನ ಒಂದ್ ತಿಂಗಳು ಇದ್ದಾಗ ಹಾಕಿದ್ದು ಆ ಮರ ಹಾಕಿದ್ದು.
ಏನವ? ನಡಿ ಗೈಸ್.
ಒಂದ್ ಸೀರೆ ತಕೊಡು.
ನಡಿ ಆಯ್ತು, ಕೊಡ್ಸುವ.
ಅವ್ವ,
200 ರೂಪಾಯಿ ತಕೋ.
ಅಷ್ಟೇ ತಾನೆ?
ದರ್ಶೋರ್ ಅಜ್ಜಿ.
ಯಾಕೆ, ನಡಿ ಆಯ್ತು, ಕೊಡ್ತೀನಿ ನಾನೇ.
ಸಾಕು, ಕೊಟ್ಬಿಡವು.
ಆಯ್ತು, ಎಲ್ಲ ಕೈ ತಗೊಳ. ಫೋನ್ ಪೇ ಆಯ್ತಾ?
ಅವ್ವ, ಆಯ್ ಮಾಡವ, ಆಯ್ ಮಾಡವ, ಆಯ್. ನಮ್ಮವ್ವ ನೋಡಿ ಗೈಸ್, ದರ್ಶೋರ್ ಅಜ್ಜಿ.
ಕೊಡ ಇಲ್ಲ ಮಮ್ಮ.
ನೋಡಿ ಗೈಸ್, ಇದೆ ನಮ್ಮನೆ.
ತಗೊಳ, ಕುಡ್ಕೊಳ್ಳ. ಅದು ಇದೆಲ್ಲ ಸೇರಿಸಿ.
ಅವ್ವ ಬೇಡ.
ಅಯ್ಯ, ಸಾಕಾಡ್ಸ್ತೀನಿ ತಗೋ, ಸಾಕಾಡ್ಸ್ತೀನಿ.
ವಿಡಿಯೋದಲ್ಲೆಲ್ಲ ನೋಡ, ಹಂಗೆ ಬರ್ತದ.
ಕಲ್ಕಬಿಡ್ದು.
ಆಯ್ತಮ್ಮ, ಮಾಡ್ಕೊಂತೀನಿ. ನೋಡಿ, ದರ್ಶೋರ್ ಇದ್ದಿದ್ದು ಮನೆ,
ಜೋರ ಮಾತಾಡು.
ನಮ್ಮನೆ ಗೈಸ್.
ಅದು ಇದ್ದತೋ ಇಲ್ವೋ ಕಣವ.
ನೋಡಿ ಗೈಸ್, ದರ್ಶು ಅವರು ಓದಿದ ಸ್ಕೂಲ್ ತೋರಿಸ್ತೀನಿ ನಿಮಗೆ. ನೋಡಿ, ಇದೆ ದರ್ಶು ಅವ್ರು ಓದಿದ ಸ್ಕೂಲ್ ಇದೆ ಗೈಸ್. ಎಲ್ಲಿವರೆಗೂ ಇದೆ? 1 to 8 ಹಚ್ಚನಮ್ಮ? 1 to 5 guys. ನೋಡಿ ಗೈಸ್, ನನ್ನ ನಾದ್ನಿ ರಕ್ಷಿತಾ ಅಂತ.
ನನ್ನ ತಂಗಿ ಒಂದ್ ವರ್ಷದ ಮ್ಯಾಲಾಗಿತ್ತು ಮೀಟ್ ಮಾಡಿ, ಇವತ್ ಮೀಟ್ ಮಾಡ್ತಾ ಇದೀನಿ.
ಹಾ.
ಎಲ್ರಿಗೂ ಹಾಯ್ ಹೇಳ್ಬಿಡಮ್ಮ.
ಈಗ ತಿಂಡಿ ಮಾಡಕ್ ಹೋಗ್ತಾ ಇದೀವಿ ಗೈಸ್.
ನಮ್ ಚಿಕ್ಕಪ್ಪನು ಮತ್ತೆ ನಮ್ ಚಿಕ್ಕಮ್ಮ ಫೋಟೋ ಶೂಟ್ ಮಾಡಿಸ್ತಾ ಇದಾರೆ. ಮತ್ತೆ ನಮ್ಮ ಅಕ್ಕ, ನನ್ನ ತಂಗಿ, ವೈಫು, ನಮ್ಮ ಅಂಕಲ್. ಅಂಕಲ್ ಹಾಯ್ ಹೇಳಿ. ನೋಡಿ, ಹಾಯ್.
ಹಾಯ್. ಯಾರದು ಯಾರದು? ರಕ್ಷಿಂಗ್ ಆಡ್ಸು ಅದು ಇದ್ರಲ್ಲ.
ನಿಮಗೆ ಕೊಡಲ್ಲ ಎಂತ ಕೊಡ್ಬೇಕು? ಎಂತ ಕೊಡಬೇಕು? ಆಯ್ತು ಆಯ್ತು.
ಅವರೆಕಾಳು ಸಾರು, ಮುದ್ದೆ. ನಮ್ಮ ಫ್ಯಾಮಿಲಿಲಿ ಯಾವುದೇ ಫಂಕ್ಷನ್ ನಡೆದ್ರೂ ಆಲ್ಮೋಸ್ಟ್ ಈ ಫುಡ್ಡನ್ನೇ ಸೆಲೆಕ್ಷನ್ ಮಾಡ್ತೀವಿ.
ಹ್ಞೂ ಸರ್.
ಸೀದಾ ಅಲ್ಲಿಂದ ಹೊರಟೆ ವೈಫನ್ನ ಕಂಪ್ನಿ ಹತ್ರ ಬಿಟ್ಟು ಮನೆ ಹತ್ರ ಬಂದಾಯಿತು. ಇನ್ನು ನೆಕ್ಸ್ಟ್ ಕೆಲಸಗಳಿದೆ, ಬನ್ನಿ ಮುಗಿಸೋಣ. ಫ್ರೆಶಪ್ ಆಗಿ ಗಾಡಿ ಸರ್ವಿಸ್ ಮಾಡಿಸ್ಬೇಕಾಯ್ತಾ, ಅದಕ್ಕೆ ಗಾಡಿ ಎತ್ಕೋಗೋಣ ಅಂತ ಸರ್ವಿಸ್ ಅಂಗಡಿಗೆ ಹೋಗ್ತಾ ಇದ್ದೀನಿ. ಮೊನ್ನೆ ದೊಡ್ಡ ಗಾಡಿ ಸರ್ವಿಸ್ ಮಾಡಿಸ್ಕೊಂಬಂದೆ, ಇವತ್ತು ಚಿಕ್ಕ ಗಾಡಿ ಸರ್ವಿಸ್ ಮಾಡಿಸ್ಬೇಕು. ಬನ್ನಿ ಸರ್ವಿಸ್ ಅಂಗಡಿ ಹತ್ರ ಹೋಗೋಣ. ಇಲ್ಲೇ ಇದೇ ಗ್ಯಾರೇಜಲ್ಲಿ ಯಾವಾಗಲೂ ಸರ್ವಿಸ್ ಮಾಡಿಸೋದು. ಮಾಮೂಲಿ ಮೇಜರ್ ಪ್ರಾಬ್ಲಮ್ ಅದೇ, ಆಕ್ಸಿಲೇಟ್ರ್ ಕೊಡ್ದೇನೆ ಆಟೋಮೆಟಿಕ್ಕಾಗಿ ಎಕ್ಸಿಲೇಟ್ರು ಆ ಥರ ಆಗುತ್ತೆ ಪ್ರಾಬ್ಲಮ್ಮು. ಮತ್ತು ಫ್ರಂಟು ಬ್ಯಾಕು ಎರಡು ಬ್ರೇಕ್ ಪ್ಯಾಡ್ ಚೆಕ್ ಮಾಡು. ಆಯಿಲು ನಾನೇ ತಂದಿದ್ದೀನಿ ಗಾಡಿದು. ಹಾಂ, ಹಿಂದೆದು ಹೋಗೈತೆ ಗೊತ್ತು, ತಂದಿದ್ದೀನಿ ನಾನೇನೆ. ಡಿಕ್ಕಿಲಿ ಐತೆ ಗಾಡಿ ಡಿಕ್ಕಿಲಿ. ಅದೊಂದು ಸ್ವಲ್ಪ ಬ್ರೇಕ್ ಪ್ಯಾಡ್ ಫ್ರಂಟು ಬ್ಯಾಕ್ ಎರಡೂ ಚೇಂಜ್ ಮಾಡ್ಬಿಡು. ಎರಡೂ ಹಳೇದನ್ನ ಯಾವ್ದು ಹಾಕೋಕೆ ಹೋಗ್ಬೇಡ. ಯಾವುದೋ ಹೋಂಡಾದೇ ತಂದಿದ್ದೀನಿ ಕಂಪ್ನಿದು. ಆಯಿಲು ಯಾವುದೋ 3000 ಕಿಲೋಮೀಟ್ರ್ ಕೆಪಾಸಿಟಿ ಅಂತ ಕೊಟ್ಟಿದ್ದಾನೆ, ಅದನ್ನೇ ಹಾಕು. ಮೇಜರ್ ಪ್ರಾಬ್ಲಮ್ ಅದನ್ನೇ ಸ್ವಲ್ಪ ಚೆಕ್ ಮಾಡು. ಗಾಡಿ ಸರ್ವಿಸ್ ಬಿಟ್ಟಿದ್ದೀನಿ, ಏನೋ ಅದು ಆಕ್ಸಿಲೇಟ್ರ್ ಕೇಬಲ್ ಹೋಗಿದೆ ಅಂತ ಹೇಳ್ತಾ ಇದ್ದಾನೆ. ನೋಡಬೇಕು ಏನಾಗಿದೆ ಅಂತ ಗೊತ್ತಿಲ್ಲ. ಈ ಬಿಸಿಲಲ್ಲಿ ತಿರ್ಗಾ ಮತ್ತೆ ನಟರಾಜ ಸರ್ವಿಸ್ ಮಾಡ್ಕೊಂಡು ಮನೆ ಹತ್ರ ಹೋಗ್ಬೇಕು. ಬನ್ನಿ ಹಾಗೆ ಒಂದು ಜ್ಯೂಸ್ ತಗೊಂಡು ಕುಡ್ಕೊಂಡು ಹೋಗೋಣ. ಈ ಸೆಕೆ ಆಗಲ್ಲಪ್ಪ. ಈ ಒಂದು ಎರಡು ಬೈಕ್ ಮೇಂಟೈನ್ ಮಾಡ್ತಾ ಇರೋರು, ಸ್ಪೋರ್ಟ್ಸ್ ಬೈಕ್ ಮೇಂಟೈನ್ ಮಾಡ್ತಾ ಇರೋರು, ಈ ಥರ ಎಲ್ಲ ಆಲ್ಮೋಸ್ಟ್ ಶೋರೂಮ್ಗಳಿಗೇ ಆಲ್ಮೋಸ್ಟ್ ಎತ್ಕೊಂಡೋಗಿ ಬಿಡೋದು ಸರ್ವಿಸ್ಗಳಿಗೆ. ಏನು ಮಾಡಿ ಅಂತ ಅಂದರೆ ನನಗಾಗೋ ಗೊತ್ತಿರೋ ಎಕ್ಸ್ಪೀರಿಯೆನ್ಸಲ್ಲಿ ಅದಕ್ಕೆ ಬೇಕಾಗಿರೋ ಆಕ್ಸೆಸರೀಸು ಮೇಜರಾಗಿ I think sports bike ಮಡಗಿರೋರ್ಗಂತೂ maintain ಮಾಡ್ತಾ ಇರ್ತಾರೆ, ಗೊತ್ತಿರುತ್ತೆ. ಅದರಿಂದ ಏನು ಮಾಡಿ, ನೀವೇ ತಗೊಂಡೋಗ್ಬಿಡಿ ಮೆಟೀರಿಯಲ್ಸ್ ತಗೊಂಡೋಗಿ ಕೊಟ್ಟರೆ ಮೇಜರ್ ಇಶ್ಯೂಸ್ ಮಾತ್ರ ಅವ್ರು ಚೆಕ್ ಮಾಡಿ ಹೇಳ್ತಾರೆ, ಇಲ್ಲ ಈ ಥರ ಆಗಿದೆ, ಇಲ್ಲ ಬೇರೆದು ಏನಾದ್ರು ಚೇಂಜ್ ಮಾಡಬೇಕು ಅಂತ. ಆ ಥರ ಇದ್ದಾಗ ನಾವು ಚೇಂಜ್ ಮಾಡ್ಸೋಣ, ಮೆಟೀರಿಯಲ್ ಅವರೇ ತಂದಾಕ್ತಾರೆ. I think ಈ ಥರ normal service, oil changing, brake pads ಇದೆಲ್ಲ ನಾವೇ ತಗೋಗಿ ಕೊಟ್ಟರೆ ಏನಾಗುತ್ತೆ, ಸರ್ವಿಸ್ ಚಾರ್ಜ್ ಕಮ್ಮಿ ಬೀಳುತ್ತೆ, ಅವ್ರ ಚಾರ್ಜಸ್ ಮಾತ್ರ ಚಾರ್ಜ್ ಮಾಡ್ತಾರೆ. ಅದರಿಂದ ಬೈಕರ್ಸ್ ಯಾರೇ ಇದ್ದರೂ ಆ ಥರ ಮಾಡಿ.
ಒಂದಿಬ್ಬರು ಫಾಲೋವರ್ಸು ಯಾವ್ಯಾವ್ದು ಬೈಕ್ ಇದೆ ಬ್ರೋ ನಿಮ್ಮ ಹತ್ರ ಅಂತ ಮೆಸೇಜ್ ಮಾಡಿದರು. ನೋಡಿ, ಇದೊಂದು KTM. ಈಗ ಡಿಯೋ ಎತ್ಕೋಗಿ ಸರ್ವಿಸ್ ಬಿಟ್ಬಿಟ್ಟು ಬಂದೆ ಅಲ್ವಾ, ಅದ್ರ ಮೇಲಿತ್ತು ಕವರು, ಅದನ್ನೆಲ್ಲ ತೆಗ್ದಾಕಿದ್ದೀನಿ. ನೋಡಿ, ನಮ್ಮ ಗಾಡಿ ಕೈಕೊಂಡು ಪಾಪ ನಾಯಿ ಇಲ್ಲೇ ಮನಗಿದೆ. ಇದೊಂದು ಡಿಯೋ ಅಂತ ಹೋಗ್ಬಿಟ್ಟಿದ್ದೀನಿ. ಮತ್ತು ಇದೊಂದು ಬೈಕು ಆ್ಯಕ್ಟಿವಾ ಮತ್ತು Dio daily regular duty use ಮಾಡ್ತೀವಿ. ಬಟ್ ಇದು ನಾನು ಆಲ್ಮೋಸ್ಟ್ ಯೂಸ್ ಮಾಡೋ ಗಾಡಿ ಬಂದು ಈ ಥರ ಔಟ್ಸೈಡ್ ಎಲ್ಲಾದರೂ ಹೋದರೆ, ಅಥವಾ ನಾನು ಇದರಲ್ಲಿ ಔಟ್ಸೈಡು ಅನ್ನೋದಕ್ಕಿಂತ ನಾನು ಜಾಸ್ತಿ ಹೋಗಿರೋದೇ ಟ್ರಿಪ್ಪು. ಇದರಲ್ಲೇ ನೋಡಿ, ಮಂತ್ರಾಲಯ ಹೋಗಿದ್ದೀನಿ, ಧರ್ಮಸ್ಥಳ ಹೋಗಿದ್ದೀನಿ, ಉಡುಪಿ ಹೋಗಿದ್ದೀನಿ, ಮಹದೇಶ್ವರನ ಬೆಟ್ಟ ಹೋಗಿದ್ದೀನಿ. ತುಂಬ ಲಾಂಗ್ ರೈಡ್ಸ್ಗಳನ್ನೆಲ್ಲ ಆಲ್ಮೋಸ್ಟ್ ಇದರಲ್ಲೇ ಮಾಡೋದು. ಇದನ್ನು ನಾನು ಏನಕ್ಕೋಸ್ಕರ ತಗೊಂಡಿದ್ದೀನಿ ಅಂತಂತಂದರೆ, ಆಲ್ಮೋಸ್ಟ್ ರೇಡರ್ I think ಎಲ್ಲರೂ ಟ್ರಿಪ್ಗೆ ಅಂತ ಮೇಂಟೈನ್ ಮಾಡೋಕ್ಕೆ ಗಾಡಿ ತಗೊಂಡಿರೋದು ಇದು. ಒಂದು ಗಾದೆ ಇದೆ, ಹುಟ್ಸೋದು ದೊಡ್ಡದಲ್ಲ ಬೆಳ್ಸೋದು ದೊಡ್ಡದು ಅಂತ. ಏನಕ್ಕೋಸ್ಕರ ಇದು ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಆ ಎರಡು ಗಾಡಿ ಇದೆಯಲ್ಲ, ಆ ಎರಡು ಗಾಡಿನ ಸರ್ವಿಸ್ ಮಾಡಿಸ್ಬೋದು. ಅದೊಂದು ದೊಡ್ಡ ಗಾಡಿ ಸರ್ವಿಸ್ ಮಾಡಿಸೋ ದುಡ್ಡಲ್ಲಿ ಅದೊಂದೊಂದು ಸರ್ವಿಸ್ ಮಾಡಿಸ್ಬೋದು. ಈ I think ಒಂದು ತಿಂಗಳಾಯ್ತು ಅಷ್ಟೇ ಸರ್ವಿಸ್ ಮಾಡಿಸ್ಕೊಂಬಂದೆ, 9,000 ಬಿಲ್ ಆಯಿತು ಗಾಡಿಗೆ. ಆ 9,000 ರೂಪಾಯಲ್ಲಿ ಎರಡು ಗಾಡಿನೂ ಎರಡೆರಡು ಸರಿ ಸರ್ವಿಸ್ ಮಾಡಿಸ್ಬೋದು. ಅದರಿಂದ ಗಾಡಿ ತಗೊಳ್ಳೋರು BS6 ಆಗಿರ್ಬೋದು, ಬರೋ ಅಪ್ಗ್ರೇಡ್ಸ್ಗಳಾಗಿರ್ಬೋದು, ಮೇಂಟೈನ್ ಮಾಡೋ ಕೆಪಾಸಿಟಿ ಇದ್ದರೆ ಗಾಡಿ ತಗೊಳ್ಳಿ. ಏಕೆಂತಂತಂದರೆ, ಓ ನಮ್ಮ ಗಾಡಿ ನನ್ನ ದುಡ್ಡು, ಹೌದಪ್ಪ ನಿನ್ನ ಗಾಡಿ ನಿಂದೇ ದುಡ್ಡು, ತಗೊಳ್ಳೋವರೆಗೂ ಕಣ್ ಕಾಣಿಸಲ್ಲ, ತಗೊಂಡಾದ್ಮೇಲೆ ಗೊತ್ತಾಗುತ್ತೆ. ಎಕ್ಸ್ಪೀರಿಯನ್ಸ್, ನನಗಾಗಿರೋ ಎಕ್ಸ್ಪೀರಿಯೆನ್ಸನ್ನು ಹಂಚ್ಕೊತಾ ಇದ್ದೀನಿ. ಅದು ಬಂದು ಅವ್ರವ್ರ ಒಪಿನಿಯನ್ನು, ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ. ಅದನ್ನು ಮಾತಾಡೋಕ್ಕೂ ಕೂಡ ನಾನು ಯಾರೂ ಅಲ್ವೇ ಅಲ್ಲ, ಸರಿನಾ? ನನ್ನ ಆಗಿರೋ ಎಕ್ಸ್ಪೀರಿಯೆನ್ಸು ನಿಮ್ಗಾಗಲಿ. ಅದನ್ನು ಮೇಂಟೈನ್ ಮಾಡ್ತೀನಿ. ಸರ್ವಿಸ್ ಕಾಸ್ಟು ಒನ್ ಟೈಮ್ 2-2.5 ಲಕ್ಷ ಇನ್ವೆಸ್ಟ್ ಮಾಡ್ಬೋದು. ಅದಾದಮೇಲೆ ಏನಾಗುತ್ತೆ, ಒಂದು ಸರ್ವಿಸ್, ಎರಡನೇ ಸರ್ವಿಸ್, ಮೂರನೇ ಸರ್ವಿಸ್ ಶೋರೂಮಲ್ಲೇ ಕೊಡ್ತಾರೆ. ಅದಕ್ಕೂ ಆಯಿಲ್ ಚಾರ್ಜು ಅದು ಇದು 3,000 4,000 ಸ್ಟಾರ್ಟಿಂಗೇ ಕೇಳ್ತಾರೆ. ಅದಾದಮೇಲೆ ನಾಲ್ಕನೇ ಸರ್ವಿಸ್ಗೆ ಹೋದಾಗ 10,000 ಕೆಪಾಸಿಟಿ ಚೈನ್ದು ಅಂದ್ಬಿಟ್ಟು ಚೈನ್ ತೆಗಿತಾರೆ. ಚೈನ್ ಪ್ಯಾಕೆಟ್ ಹಾಕ್ಸ್ಬೇಕು ಅಂದ್ರೆ 3-3.5 ಸಾವಿರ. ನೆಕ್ಸ್ಟ್ ಅದಾದಮೇಲೆ ತಿರ್ಗಾ 15,000 ಕಿಲೋಮೀಟ್ರ್ ಹೋಗ್ತಾ ಇದ್ದಂಗೆ ಕ್ಲಚ್ ಪ್ಲೇಟ್ ಹೋಯ್ತು ಅಂತಾರೆ, ಅದು ಒಂದು 3,000. ನಾರ್ಮಲ್ ಸರ್ವೀಸು, ಅವ್ರ ಚಾರ್ಜಸ್ಸು ಅದೆಲ್ಲ ಸೇರಿದ್ರೆ 6,000ದಿಂದ ಮೇಲೆ ಆಗುತ್ತೆ ಹೊರತು ಅದರಿಂದ ಕಮ್ಮಿ ಆಗಲ್ಲ. ಸ್ಪೋರ್ಟ್ಸ್ ಬೈಕ್ ಮೇಂಟೈನ್ ಮಾಡೋರು ಮೇಜರಾಗಿ ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಿರೋ ಮೆಕ್ಯಾನಿಕಲ್ ಹತ್ರ ಬಿಡಿ, ಕಾಸ್ಟ್ ಕಮ್ಮಿ ಆಗುತ್ತೆ. ಬೈಕ್ ಮೇಂಟೈನ್ ಮಾಡೋರ್ಗೆ ಇನ್ನೂ ಒಂದು ಆಸೆ ಹೆಚ್ಚಾಗುತ್ತೆ. ಈಗ ಗೊತ್ತಿರೋರ್ಗೆ ಹೇಳ್ಕೊಡಿ, ಈ ಥರ ಬೈಕ್ ಮೇಂಟೆನೆನ್ಸ್ ಹಿಂಗೆ ಮಾಡಿ, ಇಂತಿಂಥ ಐಟಮ್ ಹಾಕ್ಸಿ. ನನಗೂ ಕೂಡ ಅಷ್ಟೇ ಏನೆಲ್ಲ ಗೊತ್ತು ಅಂತ ಹೇಳ್ತಾ ಇಲ್ಲ. I think ಈ ಥರ ಯಾವ್ದಾದ್ರು ಮೆಟೀರಿಯಲ್ಸ್ ಆಗಲಿ, ಆಕ್ಸೆಸರೀಸ್ ಆಗಲಿ ಕಮ್ಮಿ ಸಿಕ್ಕೋದು, ಒಳ್ಳೆ ಕ್ವಾಲಿಟಿದು ಇದ್ದರೆ ನನಗೆ DM ಮಾಡಿ, ನಾನು ಕೂಡ ಪರ್ಚೇಸ್ ಮಾಡ್ತೀನಿ.